ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ಬೇಳೆ ಸಾಂಬಾರು ಯಾವ ಥರ ಮಾಡೋದಂತೇಳಿ ನಿಮ್ಗೆ ತೋರಿಸ್ಕೊಡಕತ್ತೀನಿ ರೀ. ಭಾಳ ಮಸ್ತ್ ಇರ್ತೈತೆ ರೀ, ನೀವು ಕೂಡ ಟ್ರೈ ಮಾಡಿರಿ. ಹಂಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ, ಯಾವ ಥರ ಮಾಡೇನಂತೇಳಿ ನಿಮಗೆ ಕೂಡ ತೋರಿಸ್ತೀನಿ ರೀ. ಇವಾಗ ನೋಡ್ರಿ, ಕುಟ್ಟೋ ಕಲ್ಲಲ್ಲಿ ಒಂದು ಏಳೆಂಟು ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ ಮತ್ತು ಹಸಿ ಶುಂಠಿ. ಫಸ್ಟ್ಗೆ ಇವತ್ತನ್ನ ಮೂರನ್ನ ಚೆನ್ನಾಗಿ ಕುಟ್ಕೋಬೇಕ್ರಿ, ಸ್ವಲ್ಪ ಪೇಸ್ಟ್ ಆಗೋ ತನಕ. ಈ ಕಡೆ ನಾವು ಒಂದು ಕುಕ್ಕರ್ದಾಗ ರೀ ಸ್ವಲ್ಪ ಬೇ ಹೆಸರು ಬೇಳೆ ಮತ್ತು ತೊಗರಿಬೇಳೆ, ಒಂದು ದೊಡ್ಡ ಟೊಮೆಟೊ ರೀ, ಮತ್ತು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಾನಿಲ್ಲಿ ಕುಕ್ಕರ್ದಲ್ಲಿ ಕುದಿಸಿಟ್ಕೊಂಡೇನಿ. ಬೇಳೆ ರೀ ಎಷ್ಟು ಹಣ್ಣ ಚಂದ ಕುದಿತೈತಿರಲ್ಲ ಅಷ್ಟು ಸಾಂಬಾರ ಟೇಸ್ಟ್ ಚಲೋ ಬರ್ತೈತ್ರಿ. ಮತ್ತು ಟೊಮೆಟೊ ಕೂಡ ಜಾಸ್ತಿ ಹಾಕ್ಬೇಕ್ರಿ. ಇದಕ್ಕೆ ನೋಡ್ರಿ, ನಾ ಈಗ ಒಗ್ಗರ್ಣೆ ರೆಡಿ ಮಾಡ್ಕೊಣ. ಸ್ವಲ್ಪ ಅಡುಗೆ ಎಣ್ಣೆ ಹಾಕಕತ್ತೀನಿ ರೀ. ಎಣ್ಣೆ ರೀ ಚೆನ್ನಾಗಿ ಕಾಯ್ಬೇಕ್ರಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ಬೇಕ್ರಿ. ಆಮೇಲೆ ಇವೆರಡೂ ಸ್ವಲ್ಪ ಚಟ್ಪಟ ಅನ್ನಲ್ರಿ, ಚಟ್ಪಟ ಅನ್ನೋ ತನಕ ಹಾಕಬ್ಯಾಡ್ರಿ. ಯಾಕಂದ್ರೆ ಹಂಗೆ ಬಾಯಾಗ ಬಿರ್ಸ್ ಬಿರ್ಸ್ ಬರ್ತಾವ್ರಿ, ಅಂದ್ರೆ ಒಂದು ಸ್ವಲ್ಪ ತಿನ್ನಾಕಷ್ಟು ಚೆನ್ನಾಗಿರಂಗಿಲ್ಲ ರೀ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಯ್ತಂದ್ರೆ ಚಲೋ ರೀ. ಜೀರಿಗೆ ಸಾಸಿವೆ, ಆಮೇಲೆ ಸ್ವಲ್ಪ ಕರಿಬೇವು ರೀ. ನಿಮ್ಗೆ ಖಾರ ಎಷ್ಟು ಬೇಕಿರಲ್ಲ ಅಷ್ಟು ನೋಡ್ಕೊಂಡು ನೀವು ಹಸಿಮೆಣ್ಸಿನ್ಕಾಯಿ ಹಾಕ್ರಿ. ನಾನಿಲ್ಲಿ ಮಧ್ಯದಲ್ಲಿ ಕಟ್ ಮಾಡೇನಿ ರೀ, ಒಂದು ನಾಲ್ಕು ಮೆಣ್ಸಿನ್ಕಾಯಿ ಹಾಕೇನಿ ರೀ ಸಣ್ಣ ರೀ. ಇವಾಗಲೇ ನಾನು ನಿಮ್ಗೆ ಕುಟ್ಟಿ ತೋರ್ಸಿನ್ರಿಲ್ಲ, ಅದನ್ನು ಇಲ್ಲಿ ಹಾಕಾಕತ್ತೀನಿ. ಅಂದ್ರೆ ಬೆಳ್ಳುಳ್ಳಿ, ಹಸಿ ಶುಂಠಿ, ಜೀರಿಗೆ ರೀ. ಇವಾಗ ಇಷ್ಟು ಏನಾಗಬೇಕು, ಸ್ವಲ್ಪ ಫ್ರೈ ಆಗಲ್ರಿ. ಹಸಿ ಮೆಣ್ಸಿನ್ಕಾಯಿ ಹಾಕಿ ಮಾಡೋದ್ರಿಂದ ಸಾಂಬಾರು ಚೆನ್ನಾಗಿ ಆಗ್ತೈತ್ರಿ. ಸ್ವಲ್ಪ ರೀ ಒಂದು ಸ್ವಲ್ಪ ಹಿಂಗನ್ನು ಹಾಕಾಕತ್ತೀನಿ. ಹಿಂಗೆ ಹಾಕಿದ ನಂತರ ಇಲ್ಲಿ ನೋಡ್ರಿ ಸ್ವಲ್ಪ ಅರ್ಶಿನ ಪುಡಿ. ನೀವು ಬೇಳೆ ಏನು ಕುದಿಸ್ಕೊತಿರ್ಲಿ ಆವಾಗ ಕೂಡ ಹಾಕೋಬೋದು, ನಾನು ಅದಕ್ಕೆ ಹಾಕಿಲ್ಲ, ಹಾಗಾಗಿ ಇಲ್ಲೇ ಹಾಕಾಕತ್ತೀನಿ ರೀ. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ರೀ ಸಾಂಬಾರು ಪೌಡ್ರ್ ಹಾಕಾಕತ್ತೀನಿ, ಅಂದ್ರೆ ಗರಂ ಮಸಾಲ ರೀ. ನೋಡ್ರಿ, ನಿಮ್ಗೆ ಹಸಿ ಮೆಣಸಿನ್ಕಾಯಿ ಭೀ ಹಾಕೇನ್ರಿ, ಹಾಗಾಗಿ ಇಲ್ಲಿ ನೀವು ಸ್ವಲ್ಪ ಖಾರ ನೋಡ್ಕೊಂಡು ಹಾಕ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಸಾಲೆ ಖಾರ ರೆಡಿ ಮಾಡಿರ್ತೀವಿ ರೀ, ಅದನ್ನು ಒಂದು ಸಣ್ಣ ಟೀ ಸ್ಪೂನ್ ಹಾಕೇನ್ರಿ. ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್ ಇಷ್ಟು ಹಾಕಿಬಿಟ್ರಿ. ಚಂದ ಈಗ ಮಿಕ್ಸ್ ಮಾಡ್ಕೊಂಡು ರೀ. ನಾವು ತೋರ್ಸಿನ್ರಿ ನಿಮ್ಮ ಕುಕ್ಕರ್ದಾಗ ಬೇಳೆ ಕುದಿಸಿ ಏನು ಇಟ್ಕೊಂಡಿನ್ರಿಲ್ಲ, ಅದನ್ನು ಇವಾಗ ಇದಕ್ಕೆ ಹಾಕಾಕತ್ತೀನಿ. ಚೆನ್ನಾಗಿ ಎಲ್ಲ ನೀವು ಮೊದಲು ಮಿಕ್ಸ್ ಮಾಡ್ಕೋರಿ, ಯಾಕಂದ್ರೆ ಮಸಾಲೆ ಎಲ್ಲ ಹಾಗೆ ತಳದಾಗಿರ್ತೈತಿ. ಚೆನ್ನಾಗಿ ನೀಟಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಭಾಳ ಸಿಂಪಲ್ ಐತ್ರಿ, ಒಂದು ಐದು ನಿಮಿಷನ್ಯಾಗ ಅಂದ್ರೆ ನೀವು ಸಾಂಬಾರು ಮಾಡ್ಕೋಬೋದು ರೀ. ಇದೇ ಥರ ಮಾಡ್ಕೊಂಡು ನೀವು ನೋಡ್ರಿ, ಅನ್ನ ಸಾಂಬಾರು ಅಂದರೂ ಹಾಗೆ ತಿಂತಾ ಇರ್ಬೇಕಂತ ಅನಿಸ್ತೈತಿ. ನಿಮ್ಗೆ ಏನಾದರೂ ಚಪಾತಿ ರೋಟಿಗೆ ಬೇಕಾಯ್ತಂದ್ರೆ ಸ್ವಲ್ಪ ನೀವು ನೀರನ್ನು ಕಮ್ಮಿ ಹಾಕೋರಿ. ಇವಾಗ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಹಾಕಾಕತ್ತೇನಿ.
ಸಣ್ಣದಾಗಿ ತೊಳೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಕೊತ್ತಂಬರಿ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡ್ಕೊಂಡು ನಾನು ಹಾಕ್ರಿ. ಸ್ವಲ್ಪ ಕಮ್ಮಿ ಬಿತ್ತಂದ್ರೆ ಮತ್ತೆ ಬೇಕಾದ್ರೆ ನೀವು ಒಂದು ಸ್ವಲ್ಪ ಹಾಕೋರಿ. ಇದಕ್ಕೆ ನಾನು ಒಂದು ಸ್ವಲ್ಪ ಬೆಲ್ಲ ರೀ, ನಾವು ಟೊಮೆಟೊ ಹಾಕಿರ್ತೀವಲ್ಲ ಹಾಗಾಗಿ ಒಂದು ಸ್ವಲ್ಪ ಬೆಲ್ಲ ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ಇಷ್ಟ ಅಲ್ರಿ, ಇನ್ನೂ ಒಂದು ಪದಾರ್ಥ ಹಾಕ್ತಾಯಿದ್ದೀನಿ ನೋಡಿರಿ. ನಾನು ಒಂದು ಕಪ್ಪಲ್ಲಿ ಸಣ್ಣದ ಹುಣಸೆ ರಸ, ಸಣ್ಣದ ಉಂಡೆ ನೆನೆ ಹಾಕೀನಿ ರೀ. ಅದು ಸ್ವಲ್ಪ ಒಂದು ಕಪ್ ಆಗುವಷ್ಟು ನಾನಿಲ್ಲಿ ಹುಣಸೆ ರಸ ಹಾಕ್ತಾಯಿದ್ದೀನಿ. ಇವಾಗ ಹುಣಸೆ ರಸ ರೀ, ಅದೇನು ಹುಣಸೆಕಾಯಿ ತೆಗೆದ್ಬಿಟ್ಟು ಸ್ವಲ್ಪ ಏನೋ ರಸ ಏನಿರ್ತೈತಿಲ್ಲ ಅದನ್ನೆಲ್ಲನ ಹಾಕಬೇಕು. ನೀವು ಮೊದಲಿಗೆ ನೀವು ನೆನೆ ಇಡ್ರಿ, ಎಷ್ಟು ಹುಣಸೆ ನೆನಿತೈತ್ರಲ್ಲ ಅಷ್ಟು ರಸ ಚಂದ ಬರ್ತೈತ್ರಿ. ಸ್ವಲ್ಪ ಮೊದಲ ನೀವು ಇಟ್ಬಿಟ್ರಿ ಅಂದ್ರೆ ಆಯ್ತು ರೀ, ಜಾಸ್ತಿನೇ ನಿಮ್ಗೆ ಹುಣಸೆ ರಸ ಸಿಗ್ತೈತಿ. ಇವಾಗ ನೋಡ್ರಿ ಎಷ್ಟು ಮಸ್ತ್ ಕಾಣಕತ್ತೈತಿ. ತಿನ್ನಾಕ ಕೂಡ ಅಷ್ಟೇ ಮಸ್ತ್ ಐತ್ರಿ. ನಾವು ಟೊಮೆಟೊ ಕೂಡ ಹಾಕ್ಯೇವ್ರಿ, ಹಾಗೆ ಹುಣಸೆ ರಸ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಗೆ ಖಾರ ಇಷ್ಟು ರೀ, ನಾಲ್ಕು ಇವು ಹಾಕ್ಯೇವ್ರಲ್ಲ. ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಗ್ತೈತ್ರಿ. ಇದನ್ನ ಚೆನ್ನಾಗಿ ನೀವು ಕುದ್ಸ್ಕೋಬೇಕ್ರಿ, ಚಂದ ನೀವು ಕುದಿಸ್ಬೇಕ್ರಿ. ಆಗ ನೀವು ಬಂದ್ ಮಾಡಿಬಿಡೋದಿಲ್ಲ. ಎಷ್ಟು ಚಂದ ಕುದೀತೈತ್ರಲ್ಲ ಅಷ್ಟು ಮಸಾಲೆ ನಾವು ಏನೇನು ಹಾಕ್ಯೇವ್ರಲ್ಲ ಅದೆಲ್ಲವೂ ಚೆನ್ನಾಗಿ ಮಿಕ್ಸ್ ಆಗ್ತೈತಿ ನೋಡ್ರಿ. ನಿಮ್ಮ ಕೊನೆಯದಾಗಿ ನೋಡಿ ತೋರ್ಸಾತೀನಿ, ಈ ಥರ ರೆಡಿ ಐತ್ರಿ ಸಾಂಬಾರ. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ಅನ್ನ ಸಾಂಬಾರು ಉಣ್ತಾನೇ ಇರ್ಬೇಕಂತ ಅನಿಸೈತಿ, ಅಷ್ಟು ಮಸ್ತ್ ಆಗೈತ್ರಿ. ನೀವು ಕೂಡ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಎಲ್ರಿಗೂ ಬಾಯ್ ಬಾಯ್.